ಗೋಕಾಕ್ ಸುದ್ದಿ. ಶ್ರೀ ವಿಠ್ಠಲ ಬೀರದೇವರ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆ. ಬೆಳಗಾವಿ ಕೌಜಲಗಿ ಗ್ರಾಮದಲ್ಲಿ ಶ್ರೀ ವಿಠ್ಠಲ ಬೀರದೇವರ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆ. ಗೋಕಾಕ್ ಕೌಜಲಗಿ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮದಲ್ಲಿ ಶ್ರೀ ವಿಠ್ಠಲ ಬೀರದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನವೆಂಬರ್ 5ರಿಂದ 10ರವರೆಗೆ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಗಳ ವಿವರ: 5-11-2025ರಂದು ಸಾಯಂಕಾಲ 7 ಗಂಟೆಗೆ ಶ್ರೀ ವಿಠ್ಠಲ ದೇವಋಷಿಗಳ ಮನೆಯಲ್ಲಿ ಬತ್ತಿ ಹಾಕಿದ ನಂತರ ಶ್ರೀ ಉದ್ಯಮ ದೇವಿ ದೇವಸ್ಥಾನಕ್ಕೆ ಆಗಮಿಸುತ್ತಾರೆ. ಮರುದಿನ 6-11-2025ರಂದು ಶ್ರೀ ವಿಠ್ಠಲ ದೇವಋಷಿಗಳು ಶ್ರೀ ಉದ್ದಮ ದೇವಿ ದೇವಸ್ಥಾನದಿಂದ ಶ್ರೀ ವಿಠ್ಠಲ ಬೀರದೇವರ ದೇವಸ್ಥಾನಕ್ಕೆ ಆಗಮಿಸುವರು. 7-11-2025ರಂದು ಹೊನ್ನಕುಪ್ಪಿ ಹೆಗಡೆ ಬಂಧುಗಳಿಂದ ಹಾಲು ಬಿಂದಿಗೆ ಕೌಜಲಗಿ ವಿಠ್ಠಲ ಬೀರುದೇವರ ದೇವಸ್ಥಾನಕ್ಕೆ ಆಗಮಿಸುತ್ತದೆ. 8-11-2025ರಂದು ಮುಂಜಾನೆ 8 ಗಂಟೆಗೆ ಹೆಗಡೆ ಬಾಣ ಜರುಗುವುದು. ತದನಂತರ ಶ್ರೀ ಲಚ್ಚಪ್ಪ ಧೂಳಪ್ಪನವರ್ ಇವರಿಂದ ಮಧ್ಯಾಹ್ನ 12 ಗಂಟೆಗೆ ಶ್ರೀ ಉದ್ದಮ ದೇವಿ ದೇವಸ್ಥಾನದಿಂದ ಅಲಗ ತರುವ ಕಾರ್ಯಕ್ರಮ ನಡೆಯುವುದು. ತದನಂತರ ಮಧ್ಯಾಹ್ನ 2 ಗಂಟೆಗೆ ಶ್ರೀ ವಿಠ್ಠಲ ದೇವಋಷಿಯಾದ ಶ್ರೀ ವಿಠ್ಠಲ ದೊಡ್ಡ ರಾಮಪ್ಪ ಕುರಗಂದ್ ಇವರು ಅಲಗ ಹಾಯುವರು. ಇವರ ಸಂಗಡ ಶ್ರೀ ಪುಂಡಲಿಕ್ ಸಣ್ಣಕ್ಕಿ ಇವರು ಬೆತ್ತ ಹಾಯುವರು. 9-11-2025ರಂದು ಊರಿನ ಭಕ್ತಾದಿಗಳಿಂದ ನೈವೇದ್ಯ ಹಾಗೂ ಮಧ್ಯಾಹ್ನ ಭಂಡಾರ ಒಡೆಯುವುದು. ಕೊನೆಯ ದಿನವಾದ 10-11-2025ರಂದು ಶ್ರೀ ವಿಠ್ಠಲ ದೇವಋಷಿಯಿಂದ ಜಾತ್ರೆಗೆ ಬಂದಂತ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗುವುದು. ವಿಠ್ಠಲ ದೇವಋಷಿ ಅಜ್ಜ ಅವರು ರಾಮಣ್ಣ ಉಚ್ಚಾಡಿ, ವೆಂಕಪ್ಪ ಖಾನಾಪುರ್, ಸಿದ್ದಪ್ಪ ಧೂಳಪ್ಪನವರ್, ಯಮನಪ್ಪ ಧೂಳಪ್ಪನವರ್, ರವಿ ಮೋಡಿ ಹಾಗೂ ಲಕ್ಷ್ಮಣ್ ಹೊಸಮನಿ, ಸಿದ್ದಪ್ಪ ಹುಚ್ಚಾಡಿ, ಶ್ರೀಕಾಂತ್ ಇಟ್ಟಪ್ಪನವರ್, ಶಿವಪ್ಪ ಮೀಸೆ ಹಾಲಪ್ಪ ಇವರು ನಮ್ಮ ವಾಹಿನಿಗೆ ತಿಳಿಸಿದರು. ವರದಿ ವಿಠ್ಠಲ್ ಮಾರುತಿ ಭೋವಿ, ಗೋಕಾಕ್.
ನಮ್ಮ ಈ ಶ್ರೀ ವಿಠಲ್ ಬೀರದೇವರ ಒಂದು ದೇವಸ್ಥಾನ, ಈ ಪುಣ್ಯಕ್ಷೇತ್ರದ ಒಂದು ದೊಡ್ಡ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ಅಜ್ಜವರಾದಂಥ ವಿಠಲ್ ದೇವಋಷಿಯವರು ಶ್ರೀ ವಿಠಲ್ ತೋಟರಾಮಪ್ಪ ಕುರುಗುಂದ್, ನಮ್ಮ ವಿಠಲ್ ದೇವಋಷಿ ಅಜ್ಜವರಿಂದ ಒಂದು ಅಲಗಿನ ಸಿದ್ಧಾಟಿಗೆ ಅಂತ ನಡೀತೈತಿ. ಅದು ಪ್ರತಿ ವರ್ಷ ಗೌರಿ ಹುಣ್ಣಿಮೆ ಆದ ನಂತರ ಮಿರ್ಗಾ ನಕ್ಷತ್ರ ಅಂತ ಏನು ಬರ್ತೈತಿ, ಅದನ್ನು ಗ್ರಾಂಥಿಕವಾಗಿ ಮೃಗಶಿರ ನಕ್ಷತ್ರ ಅಂತಲೂ ಅಂತಾರೆ. ಆಡು ಮಾತಿನಾಗ ಮಿರ್ಗಾ ನಕ್ಷತ್ರ ಅಂತ ಅಂತ ಹೇಳ್ತಾರೆ. ಈ ವರ್ಷದ ನವೆಂಬರ್ 8ನೇ ತಾರೀಕು 2 ಗಂಟೆ 4 ನಿಮಿಷ ಸ್ಟಾರ್ಟ್ ಆಗ್ತೈತಿ.
ಮುಂದೆ ಟೇಬಲ್.
ಅಲ್ಲಿವರೆಗೂ ಸಮೇತ ಅದು ಎಲ್ಲರಿಗೂ ಕೂಡ ಅದನ್ನ ಆಸಕ್ತಿಕರವಾಗಿ ಅದು ನಡೀತೈತಿ. ಯಾಕಂದ್ರೆ ಅದು ದೇವ್ರ ಸಿದ್ಧಾಟಿಗೆ ಅದು ಜನಸಾಮಾನ್ಯರಿಗೆ ಹತ್ತುಲ್ದಂಥದ್ದು ಅದೊಂದು ದೊಡ್ಡ ವಿಶೇಷ. ಹೀಗಾಗಿ ನಮ್ಮ ಈ ಕ್ಷೇತ್ರದ ಒಂದು ಬಹಳ ಒಂದು ಬೆಳವಣಿಗೆ ಆಗಕ್ಕೆ ಮೂಲ ಕಾರಣ ಅದ ಅಂತ ಹೇಳ್ಬೋದು.
ಮತ್ತೆ ಇನ್ನೊಂದು ಇಲ್ಲ, ನಾವೇನ್ 4 ದಿನ ಅನ್ನ ಪ್ರಸಾದ ಕಂಟಿನ್ಯೂ ಇಟ್ಟಿವಿ. 4 ಪ್ರಸಾದ ಅನ್ನ ಪ್ರಸಾದ ಐತಲ್ಲ, 4 ದಿವಸ ಕಂಟಿನ್ಯೂ ಐತಿ. 7, 8, 9, 10.